Bhakti Dhare YouTube ಚಾನಲ್ಗೆ ಸ್ವಾಗತ.
ಮಹಾಭಕ್ತನಾದ ಪ್ರಹ್ಲಾದನನ್ನು ಅನುಗ್ರಹಿಸಲು ಬಂದ ಶ್ರೀ ಮಹಾವಿಷ್ಣುವ ಅವತಾರ ನಾರಸಿಂಹಾವತಾರ. ನಾರಸಿಂಹದೇವರು ಸ್ತಂಭದಿಂದ ಉದ್ಭವಿಸಿ ದೈತ್ಯನಾದ ಹಿರಣ್ಯಕಸಿಪನನ್ನು ಸಂಹರಿಸಿದ ನಂತರ ಮೂರುಜಾಗಗಳಲ್ಲಿ ಕೂತು ವಿಶ್ರಾಂತಿಯನ್ನು ಪಡೆಯುತ್ತಾನೆ. ಮೂರುಜಾಗಗಳಲ್ಲಿ ವಿಶ್ರಾಂತಿ ಪಡೆದಿರುವ ಸ್ಥಳಗಳಲ್ಲಿ ಒಂದಾನೊಂದು ಸ್ಥಳವೇ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ Kadaripura ಗ್ರಾಮ. ಇಲ್ಲಿ ಶ್ರೀ ಲಕ್ಷ್ಮೀ ನಾರಸಿಂಹನಾಗಿ ನೆಲೆಸಿದ್ದು ಭಕ್ತರನ್ನು ಅನುಗ್ರಹಿಸಿ ನಂಬಿರುವವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ಅಭಯವನ್ನು ನೀಡುತ್ತಿದ್ದಾನೆ. ಇಂತಹ ಮಹೋನ್ನತವಾದ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವೈಕುಂಠ ದ್ವಾರದಿಂದ ಭಕ್ತರಿಗೆ ದರ್ಶನವನ್ನು ನೀಡಿ ಭಕ್ತರ ಮನೋಭೀಷ್ಟಗಳನ್ನು ಈಡೇರಿಸಿದ ದೃಶ್ಯಗಳನ್ನು ವೀಕ್ಷಿಸಿ ಧನ್ಯರಾಗಿ.
ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ Kadaripura ಲಕ್ಷ್ಮೀ ನರಸಿಂಹ. ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ Kadaripura ಲಕ್ಷ್ಮೀ ನರಸಿಂಹ. ಬಿಂದು ಮಾಧವಗೆ ವರವನ್ನು ನೀಡಿದ ನರಸಿಂಹ, ಭಕ್ತರ ಅಭಿಷ್ಟಗಳನ್ನು ಈಡೇರಿಸುವ ನರಸಿಂಹ. ಬಿಂದು ಮಾಧವಗೆ ವರವನ್ನು ನೀಡಿದ ನರಸಿಂಹ, ಭಕ್ತರ ಅಭಿಷ್ಟಗಳನ್ನು ಈಡೇರಿಸುವ ನರಸಿಂಹ. ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ Kadaripura ಲಕ್ಷ್ಮೀ ನರಸಿಂಹ. ಶಂಖ ಚಕ್ರವನ್ನು ಧರಿಸಿದ ಕಂಬದ ನರಸಿಂಹ, ಅಭಯವನ್ನು ನೀಡಿ ಜೀವರಕ್ಷಕನಾದ ನರಸಿಂಹ. ಶಂಖ ಚಕ್ರವನ್ನು ಧರಿಸಿದ ಕಂಬದ ನರಸಿಂಹ, ಅಭಯವನ್ನು ನೀಡಿ ಜೀವರಕ್ಷಕನಾದ ನರಸಿಂಹ. ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ Kadaripura ಲಕ್ಷ್ಮೀ ನರಸಿಂಹ. ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ Kadaripura ಲಕ್ಷ್ಮೀ ನರಸಿಂಹ. ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ Kadaripura ಲಕ್ಷ್ಮೀ ನರಸಿಂಹ.
ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ ಕದರಿಪುರ ಲಕ್ಷ್ಮೀ ನರಸಿಂಹ. ಬಿಂದು ಮಾಧವಗೆ ವರವನ್ನು ನೀಡಿದ ನರಸಿಂಹ, ಭಕ್ತರ ಅಭಿಷ್ಟಗಳನ್ನು ಈಡೇರಿಸುವ ನರಸಿಂಹ. ಬಿಂದು ಮಾಧವಗೆ ವರವನ್ನು ನೀಡಿದ ನರಸಿಂಹ, ಭಕ್ತರ ಅಭಿಷ್ಟಗಳನ್ನು ಈಡೇರಿಸುವ ನರಸಿಂಹ. ಜಯ ಹೋ ಜಯ ಹೋ ಶ್ರೀ ಲಕ್ಷ್ಮೀ ನರಸಿಂಹ, ಪ್ರಹ್ಲಾದ ವರದ ಕದರಿಪುರ ಲಕ್ಷ್ಮೀ ನರಸಿಂಹ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.